ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮವ್ಯಾಮೋಹತಸ್ತರಿತರಾಣಿ ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಶಂಕರ ವಾಹಿನಿ ಮೂಲಕವಾಗಿ ವೀಕ್ಷಣೆ ಮಾಡ್ತಾ ಇರುವಂತಹ ಎಲ್ಲ ಭಕ್ತರಿಗೂ ಅನೇಕ ಕೋಟಿ ನಮಸ್ಕಾರಗಳನ್ನು ಈ ಮೂಲಕ ಸಮರ್ಪಣೆ ಮಾಡ್ತೇವೆ. ಸಹಸ್ರನಾಮದ ಸಹಸ್ರ ಫಲಗಳು ಎಂಬ ಈ ಕಾರ್ಯಕ್ರಮದಲ್ಲಿ ಸಹಸ್ರನಾಮಧಾರಿಯಾಗಿರುವಂತಹ ಶ್ರೀಯಪತಿ ಶ್ರೀಮನ್ನಾರಾಯಣನ ಅತಿಶಯವಾದ ಗುಣಾನುಸಂಧಾನವನ್ನು ಮಾಡುವಂತಹ ಪ್ರಯತ್ನದಲ್ಲಿದ್ದೇವೆ. ಅವನ ಗುಣವನ್ನು ಸ್ಮರಣೆ ಮಾಡಿದರೆ, ಅವನ ದಿವ್ಯಮಂಗಳ ವಿಗ್ರಹವನ್ನು ಧ್ಯಾನ ಮಾಡಿ ಅವನಿಗೆ ಅರ್ಚನಾದಿಗಳ ಮೂಲಕ ಉಪಾಸನೆ ಮಾಡಿದರೆ ನಮಗೆ ಸರ್ವವಿಧವಾದ ಸೌಭಾಗ್ಯಗಳು ಏರ್ಪಡುತ್ತೆ. ಸಮಸ್ತ ವಿಧವಾದ ಪುರುಷಾರ್ಥಗಳನ್ನು ಪರಮಾತ್ಮ ನಮಗೆ ದಯಪಾಲಿಸ್ತಾನೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಚತುರ್ವಿಧ ಪುರುಷಾರ್ಥಗಳನ್ನು ನಾವು ಪರಮಾತ್ಮನನ್ನು ಉಪಾಸನೆ ಮಾಡೋದರ ಮೂಲಕ ಪಡೆದುಕೊಳ್ಳುತ್ತೇವೆ. ಅದರಲ್ಲೂ ಸಹಸ್ರನಾಮ ಜಪ ಅನ್ನೋದಿದೆಯಲ್ಲ, ಯಾವುದಾದ್ರೂ ಒಂದು ಶ್ರೀನಾಮವನ್ನು ಜಪ ಮಾಡಿದ್ರೆ ಸಾಕು. ಜಪ್ಯೈನೈವತು ಸಂಸಿದ್ಧಂ, ಆ ಜಪ ಮಾಡಿದರೆ ನಮಗೆ ಸಿದ್ಧಿ ಏರ್ಪಡುವ ವಿಷಯದಲ್ಲಿ ಸಂದೇಹವೇ ಇಲ್ಲ. ಸಾಯಂಕಾಲ ವೇಳೆಯಲ್ಲೋ ಅಥವಾ ಬೆಳಗ್ಗೆಯಲ್ಲೋ ಆಸೀನೋವಾ ಶಯಾನೋವಾ ಗಚ್ಚನ್ ಭುಂಜನಮೇವವಾ ಎಂದು ಯಾವುದಾದ್ರೂ ಒಂದು ಶ್ರೀನಾಮವನ್ನು ನಾವು ಜಪ ಮಾಡ್ತಲೇ ಇರಬಹುದು. ಕೂಡಬೇಕಾದ್ರೂ ಹೇಳ್ಬೋದು, ನಿಂತ್ಕೊಳ್ಬೇಕಾದ್ರೂ ಹೇಳ್ಬೋದು, ಓಡಾಡ್ತಾ ಗೋವಿಂದ ಅಂತ ಹೇಳ್ಬೋದು, ಮಲಗುತ್ತಾ ಗೋವಿಂದ ಅಂತ ಹೇಳ್ಬೋದು, ಬಿಕ್ಕಳಿಕೆ ಬಂದರೆ ಗೋವಿಂದ ಅನ್ಬೋದು, ದಾಹ ಬಂದಾಗ ಗೋವಿಂದ ಅನ್ಬೋದು. ಯಾವ ಸಮಯದಲ್ಲಿ ಬೇಕಿದ್ದರೂ ಭಗವಂತನ ಶ್ರೀನಾಮವನ್ನು ಮಾತ್ರ ನಾವು ನಾಲಿಗೆಯಲ್ಲಿ ಜಪ ಮಾಡಬಹುದು ಎಂಬುದರಲ್ಲಿ ನಮಗೆ ತುಂಬ ವಿಶೇಷವಾದ ವಿಷಯಗಳನ್ನು ಶಾಸ್ತ್ರ ತೋರಿಸಿಕೊಡತ್ತೆ. ಅದರಂತೆ ನಾವು ಶ್ರೀ ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ಪ್ರತಿಯೊಂದು ನಾಮಕ್ಕೂ ಅರ್ಥವೇನು ಎಂಬುದನ್ನು ತಿಳಿದುಕೊಳ್ಳುವ ಪ್ರಯತ್ನದಲ್ಲಿದ್ದೇವೆ. ಈ ಸಂಚಿಕೆಯಲ್ಲಿ 22ನೇ ಶ್ರೀನಾಮ, ಶ್ರೀ ವಿಷ್ಣು ಸಹಸ್ರನಾಮದ ಕ್ರಮದಲ್ಲಿ ಬರುವಂತಹ 22ನೇ ಶ್ರೀನಾಮ ಶ್ರೀಮತೇ ಎಂಬುದು. ಶ್ರೀಮತೇ ನಮಃ ಎಂದು ಪರಮಾತ್ಮನನ್ನು ಕೊಂಡಾಡ್ತೇವೆ. ನಾರಸಿಂಹ ವಪು ಶ್ರೀಮಾನ್ ಎಂದು ನಾವು ಶ್ಲೋಕ ಕ್ರಮದಲ್ಲಿ ಹೇಳಬೇಕಾದರೆ ಶ್ರೀಮಾನ್ ಎಂದು ಹೇಳ್ತೇವೆ. ಇಲ್ಲಿ ನಾಮಾವಳಿಯ ಕ್ರಮಕ್ಕೆ ಬಂದಾಗ ನಾರಸಿಂಹ ವಪುಷೇ ನಮಃ, ಶ್ರೀಮತೇ ನಮಃ ಎಂದು ಅನುಸಂಧಾನ ಮಾಡ್ತೇವೆ. ಈ ಶ್ರೀಮತೇ ನಮಃ ಎಂಬ ಶಬ್ದಕ್ಕೆ ಸಾಮಾನ್ಯವಾಗಿ ಅರ್ಥ ಏನು ಅಂತ ನೋಡಿದರೆ, ಶ್ರೀ ಅಂದರೆ ಲಕ್ಷ್ಮೀದೇವಿ ತಾನೆ.
ಶ್ರೀದೇವಿಯೊಂದಿಗೆ ಪರಮಾತ್ಮ ಸದಾಕಾಲ ನೆಲೆಸಿರುತ್ತಾನೆ. ಆದ್ದರಿಂದ ಅವನನ್ನು ಶ್ರೀಮಾನ್ ಎಂಬ ಶಬ್ದದ ಮೂಲಕ ಕೊಂಡಾಡ್ತೇವೆ. ಇಲ್ಲಿ ನಮ್ಮನ್ನು ಶ್ರೀಮಾನ್ ಅಂತ ಕರೀತಾನೆ. ಶ್ರೀಮಾನ್ ಶ್ರೀ ಇಂಥವರು, ಶ್ರೀಮಾನ್ ಶ್ರೀ ಇಂಥವರು ಅಂತ ನಾವು ತೋರಿಸುವಂಥ ವಾಡಿಕೆ ಇದೆ. ಆದರೆ ಇಲ್ಲಿ ಶ್ರೀಮನ್ ಅಂದರೆ, ಶ್ರೀ ಅಂದರೆ ಕೈಂಕರ್ಯ ಸಂಪತ್ತು, ಕೈಂಕರ್ಯ ಸೇವೆ ಎಂಬ ಸಂಪತ್ತನ್ನು ಪಡೆದುಕೊಂಡಂಥವರು ಶ್ರೀಮಂತರು. ಯಾರು ಸೇವೆಯನ್ನೇ ಮಾಡ್ತಾರೋ ಆ ಕೈಂಕರ್ಯವೆಂಬ ಶ್ರೀಮಂತಿಕೆಯಿಂದ ಕೂಡಿದವರು ಭಾಗವತರು. ಆದ್ದರಿಂದ ಶ್ರೀಮಾನ್ ಎಂಬ ಶಬ್ದ ಪ್ರಯೋಗ ಅವರನ್ನು ಸೂಚಿಸಬೇಕಾದರೂ ನಾವು ಪ್ರಯೋಗ ಮಾಡ್ತೇವೆ. ಶ್ರೀಮಾನ್ ಶ್ರೀ ಇಂಥವರು, ಶ್ರೀಮಾನ್ ಶ್ರೀ ರಾಘವಾಚಾರ್, ಶ್ರೀಮಾನ್ ಶ್ರೀ ಕೃಷ್ಣಮಾಚಾರ್, ಶ್ರೀಮಾನ್ ಶ್ರೀ ಅಳಗಿಯ ಸಿಂಗಾಚಾರ್, ಶ್ರೀಮಾನ್ ಶ್ರೀ ಗೋವಿಂದ, ಆ ರೀತಿ ಹೇಳ್ತೇವೆ. ಒಬ್ಬರನ್ನು ಸೂಚಿಸಬೇಕಾದರೆ ಶ್ರೀಮಾನ್ ಅಂತ ನಾವು ಪದಪ್ರಯೋಗ ಮಾಡೋದಿದೆ. ಅಲ್ಲಿ ಬರುವಂತಹ ಶ್ರೀಮಾನ್ ಎಂಬ ಶಬ್ದಕ್ಕೆ ಅರ್ಥ ಏನು ಅಂದರೆ ಕೈಂಕರ್ಯದಿಂದ ಕೂಡಿದವರು, ಕೈಂಕರ್ಯವೆಂಬ ಸಂಪತ್ತನ್ನು ಪಡೆದುಕೊಂಡವರು, ಆದ್ದರಿಂದ ಅವರು ಶ್ರೀಮಾನ್. ಆ ಪರಮಾತ್ಮನನ್ನು ಶ್ರೀಮಾನ್ ಎಂದು ಕರೆದರೆ ಶ್ರೀದೇವಿಗೆ ಸ್ವಾಮಿಯಾದವರು ಶ್ರೀಮಾನ್ ಎಂದು ನಮಗೆ ಸಾಮಾನ್ಯವಾಗಿ ಗೊತ್ತಾಗತ್ತೆ. ಶ್ರೀ ಅಂದರೆ ಲಕ್ಷ್ಮೀದೇವಿ, ಸಂಪತ್ತಿಗೆ ಒಡತಿಯಾದವಳು ಲಕ್ಷ್ಮೀದೇವಿ, ಆ ಲಕ್ಷ್ಮೀದೇವಿಗೆ ಒಡೆಯನಾದವನು ಶ್ರೀಮನ್ನಾರಾಯಣ, ಶ್ರೀಮಾನ್ ಎಂದು ಕರೆಯಬಹುದು. ಇಲ್ಲಿ ಪರಾಶರ ಭಟ್ಟರ ಭಾಷ್ಯವನ್ನು ನಾವು ಗಮನಿಸಬೇಕು. ಶ್ರೀ ಪರಾಶರ ಭಟ್ಟರು ತಮ್ಮ ಭಗವದ್ಗುಣ ದರ್ಪಣವೆಂಬ ಶ್ರೀ ಅವರ ಭಾಷ್ಯದಲ್ಲಿ ಈ ಶಬ್ದಕ್ಕೆ ನಿರ್ವಚನ ಹೇಳಬೇಕಾದರೆ ವಿರುದ್ಧಕಾರವತ್ವೇಪಿ ಶ್ರೀಮಾನ್ ಸರ್ವ ಮನೋಹರಃ ಎಂದು ಅದ್ಭುತವಾಗಿ ಬೆಳಕನ್ನು ಚೆಲ್ತಾರೆ. ಶ್ರೀಮಾನ್ ಸರ್ವ ಮನೋಹರಃ, ಶ್ರೀಮಾನ್ ಎಂದು ಯಾಕೆ ನಾವು ಪರಮಾತ್ಮನನ್ನು ಕರಿತೀವಿ ಅಂದರೆ ಅವನು ಸರ್ವ ಮನೋಹರನಾಗಿರುವ ಕಾರಣ. ಮನಸ್ಸನ್ನು ಅಪಹರಿಸುವಂತಹ ದಿವ್ಯವಾದ ಸ್ವರೂಪವುಳ್ಳವನು ಶ್ರೀಮಾನ್. ಅದು ಹೇಗೆ ಅಂದರೆ ವಿರುದ್ಧಕಾರವತ್ವೇಪಿ, ಅತಿ ಭಯಂಕರನಾಗಿದ್ದರೂ ನಮಗೆ ತುಂಬ ಸುಂದರನಾಗಿ ಕಾಣಿಸ್ತಾನೆ, ಅವನೇ ನರಸಿಂಹಸ್ವಾಮಿ, ಆದ್ದರಿಂದ ಅವನು ಶ್ರೀಮಾನ್ ಎಂದು ಹೇಳ್ತಾರೆ ಪರಾಶರ ಭಟ್ರು. ಇದನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋದು? ನರಸಿಂಹನ ದಿವ್ಯವಾದ ಉಗ್ರ ಸ್ವರೂಪ ಅಂತ ಹೇಳ್ತಾರೆ. ಸಟಾಪಟಲ ಭೀಷಣೆ ಸರಭಸಾಟ್ಟ ಹಾಸೋದ್ಭಟೆ ಪುರತ್ಕೃತಿ ಪರಿಸ್ಫುಟತ್ ಪ್ರಗುಟಿಕೇಪಿ ವಕ್ರೇ ಕೃತೆ ಅಂತ ಹೇಳಿ ತನ್ನ ಕಿಸಬಾಯನ್ನು ತೆರೆದು ನಾಲಿಗೆಯನ್ನು ಚಾಚಿ ವಜ್ರಾಯುಧಕ್ಕೆ ಸಮಾನವಾದ ತನ್ನ ದಂತಪಂಕ್ತಿಗಳನ್ನು ಪ್ರದರ್ಶನ ಮಾಡ್ತಾ ಅಗ್ನಿಯನ್ನು ಉಗುಳುವಂತಹ ಅದ್ಭುತವಾದ ಕಣ್ಣುಗಳೊಂದಿಗೆ, ಆ ಸಟಾಪಟಗಳೊಂದಿಗೆ ಆ ಸಿಂಹಗರ್ಜನೆ ಮಾಡುವಂತಹ ನರಸಿಂಹಸ್ವಾಮಿ ಸಾಮಾನ್ಯವಾಗಿ ಭಯಂಕರವಾಗಿ ಕಾಣಿಸಿದರೂ ಸಹ ಭಕ್ತರ ಹೃದಯವನ್ನು ಅಪಹರಿಸಿ ತುಂಬ ಸುಂದರನಾಗಿ ಕಾಣಿಸ್ತಾನಂತೆ. ಆದ್ದರಿಂದ ಅವನನ್ನು ಶ್ರೀಮಾನ್ ಎಂದು ಕರೆಯಲಾಗಿದೆ ಎಂದು ಪರಾಶರ ಭಟ್ಟರ ಹೃದಯ. ಅಡಹಿಯಾಂತಾನೆ ಅರಿವುರುವಂ ತಾನೆ ಎಂದು ಆಳ್ವಾರರೆಲ್ಲ ನರಸಿಂಹನನ್ನು ಮಂಗಳಾಶಾಸನ ಮಾಡ್ತಾರೆ. ಅರಿವುರುವಂ ಅಂದರೆ ಸಿಂಹನಾಗಿ ಬಂದರು, ಸಿಂಹ ನೋಡಿ ಅದು ಗರ್ಜನೆ ಮಾಡಿ ಏನಾದರೂ ನಮ್ಮ ವಿರುದ್ಧವಾಗಿ ನಿಂತರೆ ಅದೆಷ್ಟು ಭಯಂಕರವಾಗಿರುತ್ತೆ, ಅದನ್ನು ನೋಡೋದಕ್ಕೆ ಭಯ ಆಗತ್ತೆ. ಆದರೆ ದೂರದಿಂದ ನೋಡಿದಾಗ ಆ ಸಿಂಹವೇ ನಮಗೆ ಅನುಕೂಲವಾಗಿದ್ದಾಗ ಅದು ತುಂಬ ಸುಂದರವಾಗಿ ಕಾಣಿಸುತ್ತೆ. ಅದೇ ಸಿಂಹದ ಒಂದು ಅದ್ಭುತವಾದ ಗುಣ ಅಂತ ಹೇಳ್ಬೋದು. ದೂರದಿಂದ ನೋಡೋದಕ್ಕೋ ಅಥವಾ ನಮಗೆ ಅನುಕೂಲವಾಗಿ ಆ ಸಿಂಹವಿದ್ದಾಗ ಅದರ ಗರ್ಜನೆಯೋ ಅದರ ಗಾಂಭೀರ್ಯವೋ ಅದರ ನಡೆಯೋ ನಮಗೆ ಸುಂದರವಾಗಿ ಕಾಣಿಸುತ್ತೆ. ನಮಗೆ ವಿರುದ್ಧವಾಗಿ ಏನಾದರೂ ಗರ್ಜನೆ ಮಾಡ್ಕೊಂಡು ಬಂದರೆ ಅದು ನಮಗೆ ಭಯಂಕರವಾಗಿ ಕಾಣಿಸುತ್ತೆ. ಆದರೆ ಪರಮಾತ್ಮ ಸಿಂಹನಾಗಿ ಬಂದರೂ ತುಂಬ ಪ್ರಿಯಂಕರನಾಗಿದ್ದಾನೆ. ಇದು ಮತ್ತಷ್ಟು ನಮಗೆ ಅರ್ಥವಾಗಬೇಕು ಅಂದರೆ ಶ್ರೀಮದ್ ರಾಮಾಯಣಕ್ಕೆ ಹೋಗಬೇಕು. ಶ್ರೀಮದ್ ರಾಮಾಯಣದಲ್ಲಿ ಒಂದು ಪ್ರಸಂಗ ನಡೆಯುತ್ತೆ. ಅದೇ ಕೃತಯುಗದ ನರಸಿಂಹಸ್ವಾಮಿ ತಾನೇ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನಾಗಿ ಅವತಾರ ಮಾಡಿದ್ದಾನೆ. ಆ ಶ್ರೀರಾಮಚಂದ್ರನ ದಿವ್ಯವಾದ ಚರಿತ್ರೆಯನ್ನು ವಾಲ್ಮೀಕಿ ಮಹರ್ಷಿ ಶ್ರೀಮದ್ ರಾಮಾಯಣವೆಂಬ ಅದ್ಭುತವಾದ ಗ್ರಂಥಗಳಲ್ಲಿ ತೋರಿಸಿದ್ದಾರೆ. ಅದು 7 ಕಾಂಡಗಳುಳ್ಳದ್ದು ಶ್ರೀಮದ್ ರಾಮಾಯಣ. ಅದರಲ್ಲಿ ತುಂಬ ದೊಡ್ಡದು ವಿಸ್ತಾರವಾದದ್ದು ಅಯೋಧ್ಯಾಕಾಂಡ. ಅಯೋಧ್ಯಾಕಾಂಡದಲ್ಲಿ ಶ್ರೀರಾಮನ ಚರಿತ್ರೆ ಅದ್ಭುತವಾಗಿ ವರ್ಣಿಸ್ತಾರೆ ವಾಲ್ಮೀಕಿ ಮಹರ್ಷಿ. ಅಲ್ಲೇ ಒಂದು ತಿರುವು ಪಡ್ಕೊಳ್ಳುತ್ತೆ ಕಥೆ. ನೋಡಿ, ಅಲ್ಲೇ ತಾನೆ ಅಲ್ಲಿವರೆಗೂ ರಾಮನನ್ನು ಕೊಂಡಾಡ್ತಾ ಇದ್ದಂತಹ ಕೈಕೇಯಿ ಒಂದು ವರವನ್ನು ಪ್ರಾರ್ಥನೆ ಮಾಡುವ ನೆಪದಲ್ಲಿ ರಾಮನನ್ನು ಕಾಡಿಗಟ್ಟಬೇಕು, ಭರತನಿಗೆ ಪಟ್ಟಾಭಿಷೇಕ ಮಾಡಬೇಕು ಎಂಬ ರಾದ್ಧಾಂತವನ್ನು ನಡೆಸ್ತಾಳೆ. ಒಂದೇ ರಾತ್ರಿಯಲ್ಲಿ ನಡೆದಂತಹ ಘಟನೆ ನೋಡಿ ಅದು. ಯುವರಾಜ ಪಟ್ಟಾಭಿಷೇಕ ಮಾಡಬೇಕು ಎಂದು ದಶರಥ ಚಕ್ರವರ್ತಿ ಪ್ರಜೆಗಳ ಅನುಮೋದನೆ ಕೇಳಿದಾಗ ಪ್ರಜೆಗಳೆಲ್ಲ ರಾಮನೇ ರಾಜನಾಗಿ ಬರಬೇಕು ಎಂದು ಸಂತೋಷದಿಂದ ಹೇಳ್ತಾರೆ. ಆ ಸಮಯದಲ್ಲಿ ದಶರಥ ಚಕ್ರವರ್ತಿ ತುಂಬ ಸಂತೋಷ ಪಡ್ತಾನೆ. ಇವನು ರಾತ್ರಿ ಅಂತಃಪುರ ಸೇರ್ಕೊಳ್ಳೋಷ್ಟರೊಳಗಡೆ ಮಂಥರೆ ಬಂದು ಕೈಕೇಯಿಯ ತಲೆ ಕೆಡಿಸಿ ಅವಳ ಮನಸ್ಸನ್ನು ಕೆಡಿಸಿ ಅವಳಿಗೆ ಹೇಳ್ತಾಳೆ ಮಂಥರೆ, ಏನಾದರೂ ರಾಮ ರಾಜನಾಗಿ ಬಂದರೆ ನಿನ್ನನ್ನು ಖಂಡಿತವಾಗ್ಲೂ ಬೀದಿ ಪಾಲು ಮಾಡಿಬಿಡ್ತಾರೆ, ನಿನಗೆ ಯಾವ ಗೌರವವನ್ನು ಕೊಡಲಿಕ್ಕಿಲ್ಲ, ನೀನು ಕೈಕೇಯಿ ನೀನು ಕೌಸಲ್ಯೆಯ ಒಂದು ದಾಸಿಯಾಗಿದ್ದು ಪ್ರಜೆಗಳೆಲ್ಲ ನಿನ್ನನ್ನು ಅಧೀನದಲ್ಲಿಟ್ಕೊಂಡು ನಿನಗೆ ತುಂಬ ತೊಂದರೆಯನ್ನು ಉಂಟು ಮಾಡಿಬಿಡ್ತಾರೆ, ರಾಮ ರಾಜನಾಗಿ ಬಂದರೆ ನೀನು ದಾಸಿಯಾಗುತ್ತೀಯೇ ಎಂದು ಮಂಥರೆ ಹೇಳಿದ ಮಾತಿಗೆ ಕೈಕೇಯಿ ವಿಶ್ವಾಸವನ್ನು ವ್ಯಕ್ತಪಡಿಸ್ಬಿಡ್ತಾಳೆ. ಅಲ್ಲಿವರೆಗೂ ರಾಮನ ಬಗ್ಗೆ ಅವಳು ಗೊತ್ತಿತ್ತ, ಖಂಡಿತವಾಗ್ಲೂ ಗೊತ್ತಿತ್ತು. ರಾಮನ ವ್ಯಕ್ತಿತ್ವ ಏನು, ರಾಮನ ಅದ್ಭುತವಾದ ಗುಣಗಳೇನು ಎಂಬುದು ಕೈಕೇಯಿ ಗೊತ್ತಿದ್ದರೂ ಸಹ ಮಂಥರೆ ಮಾಡಿದಂತಹ ಈ ದುರ್ಬೋಧನೆಯಿಂದ ಇವಳು ವಿಚಲಿತಳಾಗಿ ಇವಳ ಮನಸ್ಸು ಸ್ವಲ್ಪ ಪ್ರಭಾವಕ್ಕೆ ಒಳಪಟ್ಟು ರಾಮನ ಒಂದು ವ್ಯಕ್ತಿತ್ವದ ಮೇಲೆ ಸಂದೇಹ ವ್ಯಕ್ತಪಡಿಸುವಂತೆ ಪ್ರವರ್ತಿಸುತ್ತಾಳೆ ಕೈಕೇಯಿ. ಅವಳಿಗೇನೋ ಆಪತ್ತು ಕಾದಿದೆ, ರಾಮನಿಗೆ ಏನಾದ್ರು ಪಟ್ಟಾಭಿಷೇಕ ಮಾಡಿಬಿಟ್ರೆ ಅವಳಿಗೆ ಆಪತ್ತು ಕಾದಿದೆ ಎಂದು ಅವಳು ಭಾವಿಸ್ಬಿಡ್ತಾಳೆ. ಆ ಸಮಯದಲ್ಲಿ ಮಂಥರೆಯನ್ನುದ್ದೇಶಿಸಿ, ಅಯ್ಯೋ ನನಗೆ ಆಪತ್ತು ಬಂದು ರಾಮನು ಏನಾದರೂ ಪಟ್ಟಾಭಿಷೇಕ ಮಾಡ್ಕೊಂಬಿಟ್ರೆ ನನಗೆ ಆಪತ್ತು ಕಾದಿದೆ, ನಾನು ದಾಸಿಯಾಗಿ ಬದುಕಬೇಕು, ಈ ಸಮಯದಲ್ಲಿ ಯಾರಾದರೂ ಕಾಪಾಡೋರು ಇದ್ದಾರಾ ಎಂದು ಮನಸ್ಸು ಹಾತೊರೆಯಲು ಪ್ರಾರಂಭ ಮಾಡುತ್ತೆ. ನೀನೇ ಯಾವುದಾದ್ರೂ ಒಂದು ಉಪಾಯವನ್ನು ಸೂಚಿಸು ಮಂಥರೆ ಎಂದು ಕೈಕೇಯಿ ಮಂಥರೆಗೆ ಅವರ ಇಬ್ಬರ ಮಧ್ಯೆ ಒಂದು ಸಂಭಾಷಣೆ ನಡೆಯಬೇಕಾದರೆ ವಾಲ್ಮೀಕಿ ಮಹರ್ಷಿಗಳು ಕೈಕೇಯಿ ಬಾಯಿಂದ ಬಂದಂತಹ ಮಾತುಗಳನ್ನು ದಾಖಲೆ ಮಾಡ್ತಾರೆ. ಆ ಮಾತನ್ನು ಗಮನಿಸಬೇಕು. ಪೃಥಿವ್ಯಾಮಪಿ ಕುಬ್ಜಾನಾಂ ಉತ್ತಮ ಬುದ್ಧಿ ನಿಶ್ಚಯ ತ್ವಂ ಪದ್ಮಾಮಿವ ವಾತೇನ ಸನ್ನತಾ ಪ್ರಿಯದರ್ಶನ ಎಂದು ಇಲ್ಲಿ ಕೈಕೇಯಿ ಕುಬ್ಜೆಯಾದಂತಹ ಮಂತ್ರೆಯನ್ನು ನೋಡಿ ಹೇಳ್ತಾಳೆ. ಪೃಥಿವ್ಯಾಮಪಿ, ನೀನು ಲೋಕದ ಕಣ್ಣಿಗೆ ಕುಬ್ಜೆಯಾಗಿರ್ಬೋದು, ತುಂಬ ವಿಕಾರವಾಗಿರ್ಬೋದು, ಬಾಗಿದ ದೇಹ ನೋಡಿ, ಅವಳು ಗೂನಿ ತಾನೆ ಮಂಥರೆ, ಅವಳು ಸ್ಟ್ರೈಟಾಗಿ ಕೂಡ ನಿಲ್ತಾ ಇರಲಿಲ್ಲ, ನೇರವಾಗಿ ನಿಲ್ಲದೆ ಬಾಗಿದಂತಹ ದೇಹ, ಬೆನ್ನು ಪ್ರದೇಶ ತುಂಬ ಉಬ್ಬಿರತ್ತೆ, ಕುಬ್ಜೆಯಾಗಿರ್ತಾಳೆ, ವಕ್ರವಾಗಿರ್ತಾಳೆ, ನೋಡಲಿಕ್ಕೆ ಸುಂದರ ಅಂತ ಅನಿಸೋದೇ ಇಲ್ಲ. ಅಂತಹ ವಿಕಾರವಾಗಿದ್ದಂತಹ ಮಂಥರೆಯನ್ನು ನೋಡಿದಂತಹ ಕೈಕೇಯಿ ಹೇಳ್ತಾಳೆ, ತ್ವಂ ಪದ್ಮಾಮಿವ ವಾತೇನ, ಲೋಕಕ್ಕೆ ನೀನು ವಿಕಾರವಾಗಿ ಕಾಣಿಸಬಹುದು, ಆದರೆ ಆಪತ್ಕಾಲದಲ್ಲಿ ನನಗೆ ಇವಾಗ ಆಪತ್ತು ಸಂಭವಿಸುವ ಸಾಧ್ಯತೆ ಇದೆ, ಈ ಸಮಯದಲ್ಲಿ ನನ್ನನ್ನು ಕಾಪಾಡೋದಕ್ಕೋಸ್ಕರ ನೀನು ಬಂದಿರುವೆ, ನನ್ನ ಕಣ್ಣಿಗೆ ಹೇಗೆ ಕಾಣಿಸ್ತಾ ಇದೆಯಾ ಅಂದರೆ, ಒಂದು ಗಾಳಿ ಬೀಸಿದಾಗ ಆ ಬೀಸಿದ ಗಾಳಿಗೆ ಬಾಗಿದ ಪದ್ಮದ ಪುಷ್ಪದಂತೆ ನಿನ್ನ ದೇಹ ಕಾಣಿಸ್ತಾ ಇದೆ ಅಂತ ಕೈಕೇಯಿ ಹೇಳ್ತಾಳಂತೆ. ಬಾಗಿದ ದೇಹ ಅಂದ್ರೇನು? ಕಮಲ ಪುಷ್ಪ ಇದೆ, ಅದು ಗಾಳಿಗೆ ಸ್ವಲ್ಪ ಗಾಳಿ ಬೀಸಿದಾಗ ಅದು ಹೇಗೆ ಬಾಗಿರತ್ತೋ ಆ ಪುಷ್ಪ, ಆ ರೀತಿ ನಿನ್ನ ದೇಹ ಬಾಗಿರುವಂತೆ ಕಮಲ ಪುಷ್ಪದಂತೆ ಅದ್ಭುತವಾಗಿ ಕೋಮಲವಾಗಿದೆ ಅಂತ ಕೈಕೇಯಿ ಹೇಳ್ತಾಳೆ ಮಂತ್ರೆಯನ್ನು ಉದ್ದೇಶಿಸಿ. ಇದರ ಮೂಲಕ ವಾಲ್ಮೀಕಿ ಮಹರ್ಷಿಗೆ ಆ ಕ್ಷಣದಲ್ಲಿ ಕೈಕೇಯಿ ಬಾಯಿಂದ ಬಂದಂತಹ ಮಾತನ್ನು ಅಲ್ಲಿ ದಾಖಲೆ ಮಾಡ್ತಾರೆ. ಆದರೆ ನಾವೊಂದು ವಿಷಯವನ್ನು ಗಮನಿಸಬಹುದು. ಅದೇನು ಅಂದರೆ, ನಮ್ಮ ಆಪತ್ಕಾಲದಲ್ಲಿ ಯಾರಾದರೂ ಒಬ್ಬರು ಬರ್ತಾರೆ ಅಂತ ತಿಳ್ಕೊಳ್ಳಿ, ಅವರು ವಿಕಾರಿಯಾಗಿದ್ದರೂ ಸಹ, ಅವ್ರು ನೋಡಲಿಕ್ಕೆ ತುಂಬ ಭಯಂಕರವಾಗಿದ್ದರೂ ಸಹ, ನಮ್ಮ ಕಣ್ಣಿಗೆ ನಮ್ಮನ್ನು ಕಾಪಾಡುವವರಾದ ಕಾರಣ ತುಂಬ ಚೆನ್ನಾಗಿ ಕಾಣಿಸ್ಬಿಡ್ತಾರೆ, ತುಂಬ ಸುಂದರವಾಗಿ ಕಾಣಿಸ್ತಾರೆ. ಸಾಮಾನ್ಯ ಕುಬ್ಜೆಯಾಗಿದ್ದಂತಹ ಮಂಥರೆಯೇ ಕೈಕೇಯಿ ಕಣ್ಣಿಗೆ ಚೆನ್ನಾಗಿ ಕಾಣಿಸಿದ್ರೆ, ಇನ್ನು ಎಲ್ಲರನ್ನೂ ಸಂರಕ್ಷಣೆ ಮಾಡೋದಕ್ಕೋಸ್ಕರ ಬಂದಂತಹ ನರಸಿಂಹಸ್ವಾಮಿ ಭಕ್ತರ ಮನಸ್ಸಿಗೆ ಹೇಗೆ ಕಾಣಿಸ್ಬೇಕು? ಭಕ್ತರ ದೃಷ್ಟಿಗೆ ಅವನು ಪ್ರಿಯಂಕರನಾಗಿರ್ತಾನೆ. ಲೋಕದೃಷ್ಟಿಗೆ ಹಿರಣ್ಯಕಶಿಪು ಮೊದಲಾದ ಅಸುರರ ದೃಷ್ಟಿಗೆ ಅವನು ಭಯಂಕರನಾಗಿದ್ದರೂ ಸಹ ಭಕ್ತರ ಕಣ್ಣೋಟಕ್ಕೆ ತುಂಬ ಪ್ರಿಯಂಕರನಾಗಿ, ತುಂಬ ಸುಂದರನಾಗಿ ಕಾಣಿಸುವ ಕಾರಣ ಅವನನ್ನು ಶ್ರೀಮತೆ ಎಂಬ ಶಬ್ದದ ಮೂಲಕ ಕೊಂಡಾಡುತ್ತಾರೆ. ಶ್ರೀಮತೆ ಎಂದರೆ ವಿರುದ್ಧಕಾರವತ್ವೇಪಿ ಸರ್ವ ಮನೋಹರ, ಎಲ್ಲರ ಮನಸ್ಸನ್ನು ಆಕರ್ಷಣೆ ಮಾಡುವಂಥವನು. ಸಾಮಾನ್ಯವಾಗಿ ನೋಡಿದರೆ ಸಾಮಾನ್ಯ ಸಿಂಹ ಭಯಂಕರವಾಗಿರತ್ತೆ, ಆದರೆ ಅವರು ಸಂರಕ್ಷಣೆ ಮಾಡೋದಕ್ಕೋಸ್ಕರ ಸಿಂಹ ಬಂದರೆ ಅದು ಪ್ರಿಯಂಕರವಾಗಿ ಕಾಣಿಸುತ್ತೆ, ಅದರ ಗಾಂಭೀರ್ಯತೆ ನಮಗೆ ಹಿಡಿಸತ್ತೆ. ನಮಗೆ ವಿರುದ್ಧವಾಗಿದ್ದರೆ ಅದು ಭಯಂಕರ, ನಮಗೆ ಅನುಕೂಲವಾಗಿದ್ದರೆ ಅದು ಪ್ರಿಯಂಕರ. ಭಕ್ತರ ಕಣ್ಣಿಗೆ ನರಸಿಂಹಸ್ವಾಮಿ ತುಂಬ ಸುಂದರನಾಗಿರ್ತಾನೆ, ಆದ್ದರಿಂದ ಅವನು ಶ್ರೀಮಾನ್ ಎಂಬ ಶಬ್ದದ ಮೂಲಕ ಕೊಂಡಾಡಲ್ಪಡುತ್ತಾನೆ. ಶ್ರೀಮತೇ ರಾಮಾನುಜಾಯ ನಮಃ.